Audio Jungle. Audio Jungle.
Hi ಮಾತೆರೆಗ್ಲ, ಯಾನಿಗ್ಲನ ದೀಪು. ಎನ್ನ ವೀಡಿಯೋಸ್ ತುಪ್ನ ಮಾತೆರೆಗ್ಲ ಎನ್ನ ಚಾನಲ್ದ ಕಡೆಯರ್ದು ಬೊಕ್ಕ ಎನ್ನ ಕಡೆಯರ್ದು ಸೊಲ್ಮೆಲು. ಇತ್ತೆ ಬಯ್ಯ ಬಯ್ಯರ್ದು ಬೊಕ್ಕ ಲಾಗ್ ಮಲ್ತೊಂದುಲ್ಲೆ. ಇನಿ ಶನಿವಾರ. ಇನಿ ಎಂಕ್ಲೆನ ಅಲ್ಪ ಮಸ್ತ್ ನರ್ತೆಂಡು. ಕೋಡೆ ಮುರಾನಿ ಕೊಂತುದುನೆ, ಏರು ಕೊಂತುದುನೆ ಅವು ಪೂರ ಪನ್ಪೆ. ನಿಕ್ಲೆಗ್ ಇತ್ತೆ ತೋಜಿಪಾಬೆ ಏತ್ ನರ್ತೆಂಡು. ಸುಮಾರು ಉಂಡು. ಐಟ್ ಕೆಲವೊಂಜಿ ಹಾಲಾಂಡ ಇನ್ ಪೂರ ಪೆಜಿತ್ ಬಾಲ್ದಿಡ್ ಪಾಡ್ದೆ. ಎಡ್ಡೆನ್ನ ಮಾತ್ರ ಇತ್ತೆ ನೀರ್ಡ್ ಪಾಡ್ರ ಅಂದ್ ದೀವೊಂದೆ. ಐನಿಕ್ಲೆ ತೋಜಿಪಾಬೆ. ಇತ್ತೆ ಅಮ್ಮ ನೀರು ಬೆಚ್ಚ ಮಲ್ಪೆರೆ ದೀತೆರ್. ಏತ್ ಕೊ ಉಂಡು ಉಂದು ತೋಜಿಪಾಬೆ. ಬೊಕ್ಕ ಏರ್ ಕೊಂತುನೆ, ಏರ್ ಕೊಂತು ಕೊರ್ನೆ ಇಂದ್ ಪೂರ ಪನ್ಪೆ. ತುಲೆ ಏತ್ ನರ್ತೆಂಡು. ಆ ಎಂಕ್ ಒಂಜಿ ಗೈಡ್ ದೆಪ್ಪೆರಲ ಆಪುಜಿ, ಮಸ್ತ್ ನರ್ತೆಂಡು. ಇತ್ತೆ ನಮ್ಮ ಕೊರ್ದು ಬರ್ಪೆ. ಬೊಕ್ಕ ನಿಕ್ಲೆನ ಚಾಪುರ ಪರ್ದಾಂಡ ಎನ್ನ ಚಾಪುರ ಪರ್ದತ್ಜಿ. ಏರೆಗ್ ಪೂರ ನರ್ತೆ ಇಷ್ಟ ಅಂದ್ ಕಮೆಂಟ್ ಮನ್ಪುಲೆ. ಎಂಕಂತ ಮಸ್ತ್ ಇಷ್ಟ. ವರ್ಷಗ್ ವರಾನೆ ಆತ ನರ್ತೆ ತಿಕ್ಕುನೆ, ಅಂಚಾದ್ ಎಂಕ್ ಇಷ್ಟ. ನನ ನನ ಇಪ್ಪಂದು ಇತ್ತೆನೆ ಒಂತೊಂತೆ ತಿಕ್ಕುನೆ. ಅಂಚಾದ್ ಕೊಂತು ಕೊರ್ನಾಗ ಎಂಕ್ ಬಾರಿ ಖುಷಿ ಆಂಡ್ ಆತ್ ನರ್ತೆ ತೂನಾಗ. ಎಂಕಂತು ಮುರಾನಿ ಪೋದು ಚೂರೆ ಒಂಜಿ ಇರುವ ಪದಿನೈದು ದಾನ ತಿಕ್ಕುದಿತ್ತಿನೆತ. ಅಂಚ ಯಾನ್ ಒರ್ತಿಯೇ ತಿಂದಿನೆ, ಅಕ್ಲೆ ಪೂರ ಬೊರ್ಚಾಂಡ್ ಚೂರೆ ಇತ್ತಿನೆ ಪಂಡುದು. ಇನ್ ಇನಿ ಮಸ್ತ್ ಉಂಡತ. ಅಂಚ ಅಣ್ಣಗೋಸ್ಕರ ಕಾತನೆ. ರಡ್ಡ್ ದಿನ ದುಂಬೆ ಕೊಂತುದೆರ್. ಅಂಚ ಅಣ್ಣ ಅಣ್ಣೆ ಬರ್ಪುನಾನೆ ಕಜಿಪು ಮಲ್ಪುಗ ಪಂಡುದು ಇನಿ ಶನಿವಾರ ಕಜಿಪು ಮಲ್ತೊಂದುಲ್ಲ. ಇತ್ತೆ ಬೆಯ್ಯೊಂದುಂಡು, ಬೇಯ್ತಾಯಿ ಬುಕ್ಕ ತಿಕ್ಕುವೆ. ಬೊಕ ನಮ್
ಬಲ್ಪರ ಆತ್ನ ಪರಂದೆ.
ಬೊಕ ನಮ್ಮ ಶಾಂತಕ್ಕ ಬೀಡಿ ಕಟ್ಟೊಂದುಲ್ಲೆರ್. ಚಾ ಪರ್ತೇನಮ್ಮ?
ಚಾಪರ್ದ ಆತಿಜಿ ನರ್ತದ ಬೇಲೆ ಆತು ಚಾಪರ್ದ.
ಯಾನಂತ ಇನಿ ಬೊಲ್ಪುರ್ದು ಕಣ್ಣುದೇನೋದು ಬೀಡಿ ಕಟ್ಟನೆ ಅಮ್ಮ.
ಬೀಡಿ ಬೀಡಿಲ ಆತುಜಿ ದಾಲ ಕೋಟೆ ಕಜಿಪು ಕಬಾಬ್ ಪೂರ ಮಂತನಗ ಬೀಡಿ ಆತುಜಿ.
ಅಮ್ಮಗ್ಲಾತುಜಿ. ಎಂಕಂತ ಆತನೆ ನೂದು ಬೀಡಿ ಆತನೆ. ಬೊಕ ಇನಿ ಬರ್ಸ ಇಜ್ಜಂಡು ದೊಂಬೆ. ಅಂಚಾದ್ ಯಾನ್ ಕುಂಟೆ ದೆಕ್ಕುದಿಜ್ಜಿ. ದೊಂಬಿ ಇಪ್ಪುನಗ ಕುಂಟು ದೆಕ್ಕೊಡು ನೀನು.
ತೋಟುಡು ಎತ್ಲಾ ನೀರುಂಡು, ತೂನಗ ಖುಷಿ ಆಪುಂಡು.
ಆತೆ. ಹ್ಮ್ ಕ್ಲೀನ್ ಇತ್ತ ಕ್ಲೀನ್ ಅನ್ಪೇರ್ನ ಏ.
ಗುಡ್ ಮಾರ್ನಿಂಗ್ ಗೈಸ್, ಯಾನ್ ಕೋಡೆದ ಲಾಗು ನೀನೆ ಕಂಟಿನ್ಯೂ ಮಲ್ತೊಂದುಲ್ಲೆ. ಚಾಪುರ ಪರ್ದಾತ್ ಇತ್ತೆ ವೀಡಿಯೋ ಪಾಡ್ರ ಅಂದ್ ಬತ್ತ ಗಂಟೆ ಒಂಜಿ ಅವ್ನು ಬತ್ತಂದು ಅಣ್ಣೆ ಗಾಡಿ ಹಿಡ್ಕೊಂಡಪ್ಪುಜೆ ನಾನು ತಗೊಂಡ್ಕೊಂಡು ಒಂದ್ಲೆ.
ಕೊಟ್ಟೆ ಆತನ.
ಯಾನ್ ಕೊಂತಿದ್ದಿ.
ಬರ್ಸಾತನ.
ಬಲಿಪ್ಪಣೆ ಬರ್ಸರ ದೊಂಬುಂಡು ಅಂಚಾದಿತ್ತೆ ವೀಡಿಯೋ ಪಾಡ್ರ ಪೋಂದುಲ್ಲ. ಇನಿ ಎಂಕ್ಲೆ ಚಾಗ್ ಇಡ್ಲಿಲ ಕೊರ್ದಜ್ಜಿಪ್ಪುಲ. ಎನ್ನ ಅಣ್ಣೆ ಅಂತ ನಾಲ್ಕು ಇಡ್ಲಿ ತಿಂದೆ, ನಾಲ್ಕು ಇಡ್ಲಿಲ ಒಂಜಿ ಪಿಂಗಾಣಿ ಕೋರ್ದಜ್ಜಿಪ್ಪುನ.
ಓ, ನಿನ್ನ ಅಜ್ಜರಿ ಯಾರು ಏನ್ ಕೋಣಿ ಅರ್ಧ ಇಡ್ಲಿ.
ಅರ್ಧ ಇಡ್ಲಿ ಉಂಡು ಏನಾರನೇ ರಡ್ಡು ಸಲ ಕೊಂಡ್ರ ಆಗ್ತದೆ ಉದಯಪೋದ. ಇಂಬೇಡ ಮೊಬೈಲ್ ಕೊಂಡ ಆಯ್ಗ ವೀಡಿಯೋ ಪ್ಲೇ ಮನ್ಪೆರನೆ ಮರತ್ ಎತ್ತೋ ಸಲ ಅಂಚೆನೆ ವೀಡಿಯೋ ಪ್ಲೇ ಮನ್ಪೆರನೆ ಮರತೋದಿಪ್ಪುಂಡು. ಪಕಾಡೆ ಪತೊಂದಿಪ್ಪೆ ಆಯ್ಗ ಗೊತ್ತೇ ಇಪ್ಪುಜಿ ವೀಡಿಯೋ ಪ್ಲೇ ಆಗ್ತಂಡ ಇಜ್ಜಿ. ಬುಕ್ ಯಾನ್ ತೂದನ ಹೂಂದು ಇಂಚ ಪಂದಿತ್ತೆ ತವು ಓಡೆ ಪೊಂಡು ಒಂದು ಅನ್ನಾಡ್ನೆ ಅಪ್ಪ ಹೆಂಗೆ ಗೊತ್ತಾಪ ನಿಮೆ ಮಂತೆ ಇಪ್ಪುಜಿ ಪಕಾಡೆ ಪತೊಂದಿಪ್ಪೆ ಎಂಕ್ ಆಯ್ತು ತೂಯರಿಜ್ಜಿ ವೀಡಿಯೋ ಪ್ಲೇ ಆವೊಂದುಂಡ ಇಜ್ಜ ಅಂದ್. ಬುಕ್ಕ ಕೋಡೆ ಯಾನಿಕ್ಲೆಡ ಪಂದಿತ್ತೆ ನರ್ತೆ ಏರ್ಕೊಂತು ನರ್ತೆ ಏರ್ಕೊಂತುನೆ ಅಂದ್ ಏರ್ಕೊಂತ ಕೊರ್ನೆ ಪನ್ಪೆ ಅಂದ್. ಅಂಡ ಎಂಕ್ ಕೋಡೆ ಜೋರು ತರೆ ಬೆನೆ ಉಂಡು ನರ್ತೆ ಪೂರ ಕ್ಲೀನ್ ಮಂತುದು ಕಜಿಪಾತುಂಡು ಮಾತ್ರ ಯಾನ್ ತಿಂದಿಜ್ಜಿ ಇನಿ ತಿನ್ಪುನೆ ಅಂದಿತ್ತೆ. ಏರ್ಲ ತಿಂತಿಜ ಕೋಡೆ ಕೋರ್ದಜ್ಜಿ ಇಪ್ಪುನ ಅಂಚ ಐತೆ ಮನಸ್ ಮಲ್ತುನೆ ಎಂಕ್ ಜೋರು ತರೆ ಬೇನೆ ಪೂರ ಅಂಡ ಅಂಚ ಯಾನ್ ಮೀದು ಜೆತ್ತುನೆ ಚೂರು ಮನಸ್ ಮಲ್ತುದು ವ್ಲಾಗ್ ಕಂಟಿನ್ಯೂ ಮನ್ಪೆರ ಆಯ್ಜಿ. ಅಂಚ ಯಾನ್ ಇನಿ ಪನ್ಪೆ ಎಂಕ್ ನರ್ತೆ ಏರ್ಕೊಂತ ಕೊರ್ನೆ ಪಂಡದ. ಅಮ್ಮ ಬುಚ್ಚಿಂಡಿಯ.
ಎನ್ನ ವೀಡಿಯೋಸ್ ತೂದು ಯಾನ್ ನರ್ತೆ ಪೇಜಿಪ್ನ ಒಂಜಿ ವೀಡಿಯೋ ಪಾಡ್ದಿತ್ತೆದ, ಆ ವೀಡಿಯೋ ತೂದು ಎಂಕ್ ನರ್ತೆ ಕಂತು ಕೊರ್ನೆ ಐಟಂತ ಚೂರೆ ನರ್ತೆ ಅಂಚ ಅಕ್ಲೆಗ್ ಫೀಲ್ ಅಂದೆ ಅದಿಪ್ಪು. ಅಂಚ ಎಂಕ್ ನರ್ತೆ ಕಂತು ಕೊರಿಯೆರ್ ಆತ್. ಅವು ಕಂತು ಕೊ ಆಯ್ತಾ, ಅವು ಕೊಂತು ಕೊರ್ನೆ ಎನ್ನ ಅಣ್ಣೆ ಮಸ್ತ್ ದೂರ ಅರ್ಧ ಕಂತು ಕೊರಿಯೆ, ಬಾಯಾರ್ದು ಕಂತ್ ಬಾಯಾರ್ದು ನರ್ತೆ ಪತ್ತ ಬತ್ತು ಕಂತು ಕೊರ್ನೆ ಆತ್ ದೂರ ಅರ್ದು ಎಂಕೋಸ್ಕರ ಎನ್ನ ವೀಡಿಯೋ ತೂತು ಆರು ಕೊಂತು ಕೊರ್ನೆ. ಯಾನ್ ಚೂರೇ ಚೂರು ತಿಂದೇನೆ ಅಂಚ ಜಾಸ್ತಿ ಕೊಂತು ಕೊರಿಯೆರ್. ಅರೆಗೆ ಈ ವಿಡಿಯೋ ತ ಮುಖಾಂತರ thanks ಪನೊಂದುಲ್ಲೆ. ಈ ಪಂತ್ ಜನ ಈ ತಿನ್ಪ <laughs> ಅಂಚ ಸಿರಿ ಸಿರಿ ಅಣ್ಣೆಲ್ಲ ಅರ್ನ ಅಣ್ಣೆಲ್ಲ ಬತ್ತಿತ್ತೇರು ಅಕ್ಲೆ ಕೊಂತು ಕೊರ್ನೆ.
thank you ಅಣ್ಣ.
ಅವೇ ಕೋಡೆ ಮಂತು ನಾನು ಅತ್ತೆ ಅಣ್ಣ ಎಂಕ್ ಸರೋಳಿ ದಿತ್ಕೊ ಸರೋಳಿ
ಹ್ಮ್ ಹ್ಮ್ ಅವು ಉಪ್ಪಲಿಗೆ ತಿಂದತ್ತ.
ಅವು ಅತ್ತ ಅವು ಅಲ್ಲ ತಿರ್ತು ಗುಂಡಿ. ನಾಳಿರ ಯಾರು ನಾಳೆ ನಾಳೆ ತಿರ್ತು ತಿರ್ತಿರ್ದು ಅವು ಬುಳೆ ತೆಡ್ಡೆ ಪಣೆ ಯಾರು ನಾಳು ಯಾರು ಇಂಚ ವಿಡಿಯೋ ಪಾಡ್ರ ಬನ್ನಾಗ ನಾನು ಮಾರ್ಗಾರ್ದು ಸರಳಿ ಪತೊಂದು ತರಕ ಬನ್ನಾಗ ತಂಪಾಪುಂಡು. ಈ
ಇಂದು ತಿನ್ನಿರಪ್ಪನು.
ಕಾಯಿ ಅವಡಿಯ ತಿನ್ಪೇರ ಉಮ್ಮಯ್ಯ ತಿನ್ಪೆ.
ಹ್ಮ್
ಇಂದು ನೀಲಿ ಆಪುಂಡದ
ಹ್ಮ್
ಈ ಈ ಕಾಟು ಕೋಟೆ ತಿನ್ಪ ಕುಂಟಾಲಕಾಯಿ ಹತ್ತಿಜ
ತಿಂತಾನೆ ಬಾಯ್. ಆಯ್.
ಕುಂಡಾರ ನರ್ತೆ ಕಜಿ ಕೊಂಡಾರ ಇರದ ಅಪ್ಪ ತಿನ್ಪುಜರ ಅಪ್ಪ ಗೆಡ್ಡೆ ಅಪ್ಪಟಿಗೆ ಅಪ್ಪ ಪುಚ್ಚೆಡ ಪಾತೆರ ಒಂದಿರ್ಬೇಕು.
ಹಾ. ಗುಡ್.
ವಿಡಿಯೋ ಪಾರ್ದು ಬರ್ತಾನೆ ನನ್ನ ಮನಸ್ಸು ಮನ್ಪುನೆ ನರ್ತೆ ಕಜಿಪುಡು ನೇಂಬೆ ರೆಡಿ ಆಯೆ ಮನಸ್ಸು ಮನ್ಪೇನ ಕರೆಂಟ್ ಲಾ ಪೋಸ್ತುಂಡು ಎಂಕುಲ ಬಲ ಅಣ್ಣ
ಹೆಂಗ್ ಹೆಂಗ್ ಮಾತ್ರ.
ಅಣ್ಣ ಅಣ್ಣ ಎಂಕು
ಯಾವ.
ಎಂಚಿನ ಈ ತೀರೆ ಪುಚ್ಚಗ ಅನ್ ಗಮ್ಮತ್ತುನ್ಪೆ ಎಂಕ ಬೊಡ್ಡ ಬೊಡ್ಡ ಅವು ನಿನ್ನ ಲೆಕ್ಕ ಚೈಂಗಾರಲ್ಲಿ ಯಾವ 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 ಎಂಕ ನರ್ತೇನ ಕಬಾಬ್ ಉಂಡಾ? ಕಬಾಬ್ ಉಂಡು ಹೌದಾಯ್ತಾ?
ಕಾರ್ದ ಚೋಲಿ ಇತ್ತು.
ಬುಕ ಚೋಲಿ ದಪ್ಪಂದೇರಣ್ಣ ಕಜಿ ಪನ್ಪೇರಾ?
ದೆತ್ತುಂಡ.
ಬುಕ ಚೋಲಿ ದೆಪ್ಪುಜೆರಯ.
ಕಾರ್ತ ದೆತ್ತನ ನಿನ್ನೆ.
ಅವೇ ಕಾರ್ ಚೋಲಿದ ಕಾರ್ದ ಚೋಲಿ ದೆಪ್ಪುಜೆರ, ಚೋಳಿದ ಕಾರ್ ದೆಪ್ಪುಜೆರ. ನರ್ತೆ ಕಜಿಪು ದಾನೆ ಅತ್ತಿ ಚೂರು.
ಯಾವ ಟೇಸ್ಟ್.
ಎಂಕ್ ಎಂಕ್ ಎಂಕ ಎಂಚಿನ ಕುರೆ ಯಬೋ ಯಾವ್ದಾಯ್ತು ಪುಟ್ಟ.
ಈ ಕುಡಲ ಬಂತು ಪಾಡು ಪಾಡು.
ಓಲ್ಕೊಲ್ಲುಗ. ಈ ಲಾಗುನ ಇಡೆಗೆ ಎಂಡ್ ಮಂತೊಂದುಲ್ಲೆ. ನಿಕ್ಲೆಗ ಅವು ಇಂಬಲ್ನ ನರ್ತೆದ ವ್ಲಾಗ್ ದಾದಪ್ಪ ಮುಗಿತ್ತಿನೇನೆ ಇಜ್ಜಂದ್ ಅಂಚ ಎಂಕ್ ನೆರೊನೊರ್ಚಿ. ನರ್ತೆದ ವ್ಲಾಗು ಇಡೆಗ್ ಮುಗಿಂಡ್. ನನ ತಿಕ್ಕುಂಡ ನೆಕ್ಸ್ಟ್ ಇಯರ್ ನೆಕ್ಸ್ಟ್ ಇಯರ್ ಇಪ್ಪು ತಿಕ್ಕುಂಡ ಅಪಗ ತಿಕ್ಕಂದ್ ಕಮ್ಮಿ ಆತೈತೆ. ಅಂಚ ಇನಿತ ವ್ಲಾಗ್ ನಿಕ್ಲೆಗ್ ಇಷ್ಟ ಆದಿಪ್ಪು ನೆನ್ನಿಬೆ. ಇಷ್ಟ ಆದಿತ್ತಿನ ಲೈಕ್ ಶೇರ್ ಕಮೆಂಟ್ ಮನ್ಪುಲೆ. ಅಂಚನೆ ನನ್ನ ಚಾನಲ್ನ subscribe ಮನ್ಪುಲೆ. ನನೊಂಜಿ ವ್ಲಾಗ್ ತಿಕ್ಕುವೆ. ಮುಟ್ಟ ಟಾಟಾ, ಬಾಯ್ ಬಾಯ್.